Audio Jungle.
ಬೇಲೂರು ಪಟ್ಟಣದ ನೆಹರುನಗರದ ಶ್ರೀ ವಿದ್ಯಾ ಗಣಪತಿ ಮಂಟಪವನ್ನು ಭೂಗಳ್ಳರಿಂದ ಉಳಿಸುವಂತೆ ಒತ್ತಾಯಿಸಿ ಇಲ್ಲಿನ ನಿವಾಸಿಗಳು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಬಗ್ಗೆ ಪತ್ರಿಕೆಯೊಂದಿಗೆ ಮಾತನಾಡಿದ ನಿವಾಸಿ ಮಂಜುನಾಥ್, ಕಳೆದ 40 ವರ್ಷದಿಂದ ನೆಹರು ನಗರದ ಕಾಡ್ಲೂರು ನಾಲೆ ಸಮೀಪ ಚಿಕ್ಕ ಬ್ಯಾಡಗಿ ಕೆರೆ ವ್ಯಾಪ್ತಿಗೆ ಸೇರಿದ ಸರ್ವೆ ನಂಬರ್ 27ರಲ್ಲಿ ಸರ್ಕಾರಿ 5 ಕುಂಟೆ ಭೂಮಿಯಲ್ಲಿ ನಾವುಗಳ ಅಂದಿನ ಶಾಸಕರಾದ ವೈಎನ್ ರುದ್ರೇಶಗೌಡ ಸಹಕಾರದಿಂದ ಗಣಪತಿ ಪ್ರತಿಷ್ಠಾಪನೆ ನಡೆಸಿದ್ದಲ್ಲದೆ ವಿವಿಧ ಜನಪರ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಮೊದಲಿನಿಂದಲೂ ಈ ಆಸ್ತಿಯ ಮೇಲೆ ಪಕ್ಕದ ಮಲ್ಲಿಕಾರ್ಜುನ ಪೆಟ್ರೋಲ್ ಬಂಕ್ನವರು ಕಣ್ಣು ಹಾಕಿದ ವೇಳೆ ಹೋರಾಟ ನಡೆಸಿದ್ದು, ಜಾಗಕ್ಕೆ ಮಂಟಪ ಕೂಡ ನಿರ್ಮಾಣವಾಗಿದೆ. ಆದರೆ ಪುರಸಭೆಯ ಸಹಕಾರ ಪಡೆದು ಈ ಜಾಗವನ್ನು ಏಕಾಏಕಿ ಖಾಸಗಿ ವ್ಯಕ್ತಿಗೆ ಖಾತೆ ಮಾಡಿ ಈ ಸೊತ್ತು ಕೂಡ ಆಗಿದೆ. ಈ ಜಾಗವನ್ನು ನಾವುಗಳು ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಇಡೀ ನಿವಾಸಿಗಳು ಸ್ಥಳದಲ್ಲೇ ಕುಳಿತು ಪ್ರತಿಭಟನೆ ನಡೆಸಲು ಸಿದ್ಧವೆಂದು ಎಚ್ಚರಿಕೆ ನೀಡಿದರು. ಪುರಸಭೆಯ ಕೆಲ ಅಧಿಕಾರಿಗಳು ಭೂಗಳ್ಳರ ಜೊತೆ ಸೇರಿ ಸರ್ಕಾರಿ ಜಾಗವನ್ನು ಹಾಗೂ ಗಣಪತಿಗೆ ದೇವಾಲಯ ಮೀಸಲಿಟ್ಟ ಜಾಗವನ್ನು ರಾತ್ರೋರಾತ್ರಿ ಖಾತೆ ಮಾಡಿಕೊಡುವ ಹುನ್ನಾರ ನಡೆಸಿದ್ದಾರೆ. ಕೂಡಲೇ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ದಕ್ಷ ದಂಡಾಧಿಕಾರಿಗಳು ರದ್ದುಪಡಿಸಿ ತಾಲೂಕಿನ ಜನತೆಗೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಮಾಜ ಹೋರಾಟಗಾರ ವೆಂಕಟೇಶ್ ಮಾತನಾಡಿ, ಬೇಲೂರು ಪಟ್ಟಣದಲ್ಲಿ ಈಗಾಗಲೇ ಸರ್ಕಾರಿ ಆಸ್ತಿಗಳನ್ನು ಬೇಕಾಬಿಟ್ಟಿ ಖಾಸಗಿ ವ್ಯಕ್ತಿಗಳು ಒತ್ತುವರಿ ಸೇರಿದಂತೆ ಅಕ್ರಮವಾಗಿ ಖಾತೆ ಮಾಡಿಕೊಳ್ಳಲು ಪುರಸಭೆ ಕುಮ್ಮಕ್ಕು ನೀಡುತ್ತಾ ಬಂದಿದೆ. ವರ್ಷಕ್ಕೊಮ್ಮೆ ಗಣಪತಿ ಪ್ರತಿಷ್ಠಾಪನೆ ನಡೆಸಲು ಮೀಸಲಿಟ್ಟ ಜಾಗಕ್ಕೆ ಕನ್ನ ಹಾಕಿದ ಭೂಗಳ್ಳರಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದ ಅವರು, ಬೇಲೂರು ಶಾಸಕರು ಈ ಬಗ್ಗೆ ಮಧ್ಯಪ್ರವೇಶಿಸಿ ನ್ಯಾಯ ನೀಡಬೇಕು ಎಂದು ಒತ್ತಾಯಿಸಿದರು. ವಿಷಯ ತಿಳಿದ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಎಂ ಮಮತಾ, ಸರ್ಕಾರಿ ಜಾಗವನ್ನು ಯಾರೇ ಕಬಳಿಸುವುದಾಗಲಿ, ಅವರಿಗೆ ನಕಲಿ ದಾಖಲೆ ಸೃಷ್ಟಿಸಿ ಖಾತೆ ಮಾಡಿಕೊಡುವುದಾಗಲಿ ಮಾಡಿದರೆ ಅವರ ಮೇಲೆ ಮುಲಾಜು ಇಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ. ಅಲ್ಲದೆ ಕಂದಾಯ ಇಲಾಖೆಗೆ ಸೇರಿದ ಜಾಗವನ್ನು ಬೇರೆಯವರಿಗೆ ಖಾತೆ ಮಾಡಿಕೊಟ್ಟರೆ ಅದನ್ನು ಕೂಡಲೇ ರದ್ದುಪಡಿಸುವ ಸಂಪೂರ್ಣ ಅಧಿಕಾರ ನಮಗಿದ್ದು, ಸಂಪೂರ್ಣ ದಾಖಲೆಗಳನ್ನು ಪರಿಶೀಲಿಸಿ ಮುಲಾಜು ಇಲ್ಲದೆ ಕ್ರಮ ಕೈಗೊಳ್ಳಲಾಗುತ್ತದೆ. ಇದರಲ್ಲಿ ಯಾರೇ ಬಲಿಷ್ಠರು ಇದ್ದಲ್ಲಿ ಶಾಮೀಲು ಆಗಿದ್ದರೂ ಅವರ ಮೇಲೆ ಕ್ರಮ ಕೈಗೊಳ್ಳುವುದು ಸ್ವತಃಸಿದ್ಧ ಎಂದರು.
ಸುರೇಶ್ ಅಣ್ಣವರು ಈ ತಾಲೂಕಿನ ಶಾಸಕರಾದ ಸುರೇಶ್ ಅಣ್ಣವರು ಇದಕ್ಕೆ ಬಗೆಹರಿಸಬೇಕು. ಅವರೇ ಮುಂದೆ ನಿಂತು ಇದೇ ಗಣಪತಿ ಇದೆ, ಇದರಲ್ಲಿ ಅವರು ಆಣೆ ಮಾಡಿ ಹೇಳಿದ್ದಾರೆ. ಈ ಗಣಪತಿ ಆಣೆಗಳು ಮುಂದೆ ಮಾಡಿ ಹೇಳಿದ್ದಾರೆ.
ಅವರು 20 ವರ್ಷದಿಂದ ಬಂದಿದ್ದಾರೆ.
ಈ ಗಣಪತಿ ಮುಂದೆ ಹೇಳ್ತೇನೆ, ಆಣೆ ಮಾಡಿ ಹೇಳ್ತೀನಿ, ಈ ಜಾಗನ ಟ್ರಸ್ಟಿಗೆ ಸೀಮಿತಪಡಿಸ್ತೀನಿ. ಇದು ನಾನು ನಿಮಗೆ ಆಶ್ವಾಸನೆ ಕೊಟ್ಟು ಗೆಲ್ಲಕ್ಕಿಂತ ಮುಂಚೆ ಹೇಳಿದ್ರೆ ಗೆದ್ದಾದ್ಮೇಲೆ ಹೇಳಿದ್ದಾರೆ. ಈಗ ಇದು ಎಲ್ಲ ಅಧಿಕಾರಿಗಳು ಸೇರ್ಕೊಂಡು, ಪುರಸಭೆ ಅಧಿಕಾರಿಗಳು ಸೇರ್ಕೊಂಡು ಈ ಜಾಗನ ಮಲ್ಲಿಕಾರ್ಜುನ ಗ್ರೂಪ್ ಅವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಈ ಖಾತೆನ ಭೂಗಳರಿಂದ ತಪ್ಪಿಸ್ಬೇಕು ಅಷ್ಟೇ ನಮ್ಮ ಎಲ್ಲ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ಟ್ರಸ್ಟು ಮತ್ತೆ ನೆಹರು ನಗರ ಸರ್ವ ಜನಾಂಗದಿಂದ
ನನ್ನ ಹೆಸರು ಮೊಹಮ್ಮದ್ ಅಬ್ರಾರ್ ಅಂತ.
ಈ ಸಂದರ್ಭದಲ್ಲಿ ಮೊಹಮ್ಮದ್ ತೌಫಿಕ್, ರಾಜಣ್ಣ, ಅಬ್ರಾರ್ ಮಂಜಣ್ಣ, ಹರೀಶ್, ಕೇಶವ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV 46 Malenadu news, Belur.